ಹಾಯ್, ನಮಸ್ತೆ ರಾಯರ ಭಕ್ತರು ಎಲ್ಲರಿಗೂ, welcome back to my YouTube channel. ಇವತ್ತೊಂದು ದುರಂತದ ಕಥೆಯಲ್ಲಿ ಒಂದು ಹೊಸ ಬೆಳಕು ಕಂಡಂಥ ಒಂದು ಕಥೆಯಾಗಿರುತ್ತದೆ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಪೂರ್ತಿಯಾಗಿ ವಿಡಿಯೋ ಕೇಳಿಸ್ಕೊಳ್ಳಿ, ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಎಲ್ಲರ ಲೈಫಲ್ಲಿ ತುಂಬ ಚೆನ್ನಾಗಿ ಬದುಕಿ ಬಾಳಬೇಕು ಅಂಥೇಳಿ ಎಲ್ಲನೂ ಕನಸು ಕಂಡಿರ್ತಾರೋ ಹಾಗೆ ಈ ಒಬ್ಬರು ಸಿಸ್ಟ್ರ್ ಕೂಡ ಅಷ್ಟೇ ಒಳ್ಳೆ ರೀತಿ ಕನಸು ಕಂಡಿದ್ದರು. ಸೊ ಅವ್ರ ಲೈಫಲ್ಲಿ ಆದಂಥ ದುರ ಏನಂತಾರೆ ದುರಂತ ಅನ್ಬೋದು ಏನೋ ಗೊತ್ತಿಲ್ಲ. ಸೊ ಅದರಿಂದ ಅವರಿಗೆ ಏನೆಲ್ಲ ಪ್ರಾಬ್ಲಮ್ ಆಯಿತು, ಹೇಗೆ ಹೊರಗೆ ಬಂದರು ಅಂಥೇಳಿ ಡೀಟೇಲಾಗಿ ನನ್ನ ಜೊತೆ ಕಾ ನನಗೆ ಮೆಸೇಜಲ್ಲಿ ಶೇರ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ವಾಯ್ಸ್ ಮೆಸೇಜ್ ಅವ್ರು ಹಾಕೋಕ್ಕಾಗಿಲ್ಲ ಸ್ವಲ್ಪ, ಹಾಗಾಗಿ ಅವರು ಮೆಸೇಜಲ್ಲಿ ಹೇಳಿದರು ನನಗೆ. ನಾನು ಇವಾಗ ನಿಮ್ಮ ಮೂಲ ನಿಮ್ಮ ಮುಂದೆ ವಾಯ್ಸ್ ಮೂಲಕ ಶೇರ್ ಮಾಡ್ತಾಯಿದ್ದೀನಿ. ಸೊ ಒಂದೊಂದು ಸಾರಿ ಹೆಣ್ಮಕ್ಳು ಭಾಳ ದುರಂತ ಆಗತ್ತೆ, ಬಾಳಲ್ಲಿ ದುರಂತ ಆದಾಗ ಅವರು ಎಷ್ಟೊಂದು ಕುಗ್ಗಿ ಹೋಗ್ತಾರೆ ಮತ್ತು ಎಷ್ಟೊಂದು ನೋವು ಪಡ್ತಾರೆ ಅಂತ ಅಂದರೆ ಆ್ಯಕ್ಚುಲಿ ಯಾರಿಗೂ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅವ್ರ ಮನಸ್ಸು ಎಷ್ಟು ಸೂಕ್ಷ್ಮವಾಗಿರುತ್ತೆ, ಎಷ್ಟೊಂದು ಕುಗ್ತಾರೆ ಅನ್ನೋದಕ್ಕೆ. ಸೊ ಇವರು ತುಂಬ ಚೆನ್ನಾಗಿ ಬದುಕ್ತಿದ್ದಂಥ ಇಬ್ಬರು ಸಿಸ್ಟರ್ಸ್ನ ಕತೆ ಇದು. ಸೊ ಇಬ್ಬರು ಸಿಸ್ಟರ್ಸು, ಇವರ ಅಪ್ಪ ಅಮ್ಮನಿಗೆ ಇವರಿಬ್ಬರೇ ಹೆಣ್ಮಕ್ಳು. ಸೊ ತುಂಬ ಚೆನ್ನಾಗಿರತ್ತೆ. ಅಪ್ಪ ದುಡ್ಕೊಂಬರ್ತಿರ್ತಾರೆ, ಇವರಿಬ್ಬರು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿ ಸ್ಕೂಲು ಕಾಲೇಜು ಅಂಥೇಳಿ ಚೆನ್ನಾಗಿ ಹೋಗ್ತಿರ್ತಾರೆ. ಸೊ ಇವರು ಸಿಸ್ಟ್ರು ಫಸ್ಟ್ ಇಯರ್ ಇರ್ತಾರೆ, ಇವರು ಟೆಂತ್ ಇರಬೇಕಾದ್ರೆ ಸಡನ್ನಾಗಿ ಇವ್ರ ಸಿಸ್ಟ್ರು ಸೂಸೈಡ್ ಮಾಡ್ಕೋತಾರೆ. ಏನು ಎಂತ ಏನು ಗೊತ್ತೇ ಇರೋಂಗಿಲ್ಲ ಇವರಿಗೆ, ಏನಾಗಿರತ್ತಂತನೂ ವಿಷಯನೂ ಗೊತ್ತಾಗಂಗಿಲ್ಲ ಇವರು ಏನಕ್ಕೆ ಈ ಥರ ಮಾಡ್ಕೊಂಡ್ರು ಅಂತ. ಬಟ್ ಅವ್ರು ಮಾತ್ರ ಸೂಸೈಡ್ ಮಾಡ್ಕೊಂಡು ತೀರಿ ಹೋಗ್ತಾರೆ. ಅದಾದ ಬಳಿಕ ಇವರು ಅವರಪ್ಪ ಅಂತರೂ ಮೊದಲೇ ಮಗಳ ಮೇಲೆ ಭಾಳ ಪ್ರೀತಿ ಇರುತ್ತೆ, ಆದರೆ ಅವ್ರಂತೂ ಸಿಕ್ಕಾಪಟ್ಟೆ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಡ್ತಾರಂತ ಅವ್ರ ಅಪ್ಪಾಜಿ. ಇವ್ರು ಇವಳು ಇಷ್ಟು ಸಣ್ಣವಳು ಹೋಗ್ತಿರ್ತಾಳೆ, ಸ್ಕೂಲ್ ಹೋಗ್ತಿರ್ತಾಳೆ, ಬರ್ತಿರ್ತಾಳೆ, ಬಟ್ ಇವಳ ಮ್ಯಾಗ ಅಷ್ಟೊಂದು ಅವರು ಏನಂದರೆ ಕಾಳಜಿ, ಅದೊಂಥರ ಬಾಂಡಿಂಗ್ ಇರುತ್ತಲ್ಲ, ದೊಡ್ಡ ಮಗಳ ಜೊತೆ ಜಾಸ್ತಿ ಕನೆಕ್ಷನ್ ಇರತ್ತಂತೆ ತಂದೆಗೆ. ಸೊ ಅವ್ರು ಹೋಗೋಣ ಅವ್ರಿಗೆ ತುಂಬ ಚಿಂತೆ ಆಗಿ ಅದೇ ಚಿಂತೆಯಲ್ಲಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ ತಂದೆ. ದೊಡ್ಡ ಮಗಳು ತೀರೋಗಿದ್ದ ಕಾರಣಕ್ಕಾಗಿ ಇವಳು ಇವರು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹೆವಿ ಡ್ರಿಂಕರ್ ಆಗಿಬಿಡ್ತಾರಂತೆ. ಸೊ ಇವಳು ಎಷ್ಟೊಂದು ಹೇಳ್ತಾಳೆ, ಕೇಳ್ತಾಳೆ, ಎಷ್ಟು ಹೇಳಿದರು ಅಮ್ಮ ಹೇಳಿದರು ಎಷ್ಟೇ ಅವ್ರಿಗೆ ಪ್ರಯತ್ನ ಪಟ್ರೂ ಅವರು ಬಿಡೋಕೆ ತಯಾರೇ ಇರೋಂಗಿಲ್ಲ. ಸೊ ಕುಡಿದು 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 ಸ್ವಲ್ಪ ಮೊದಲೆಲ್ಲ ಕುಡಿತಿರ್ತಾರಂತೆ, ಆದರೆ ಇಷ್ಟೊಂದು ಇರೋಂಗಿಲ್ಲ. ಮಗಳು ಒಂದು ಸಾವಿನ ಸುದ್ದಿ ಕೇಳಿದ ಮೇಲೆ ಅವರು ವಿಪರೀತ ಆ ಚಟಕ್ಕೆ ದಾಸರಾಗ್ಬಿಡ್ತಾರಂತ. ಹಾಗಾಗಿ ವಿಪರೀತ ಕುಡಿತಾ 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 ಅವರು ಒಂದು ಏನಂದರೆ ರಿಕ್ಷಾ ಓಡಿಸ್ತಿರ್ತಾರೆ. ಅದು ಬರ್ಬೇಕಾದ್ರೆ ಆಕ್ಸಿಡೆಂಟಾಗಿ ತೀರೋಗ್ಬಿಡ್ತಾರೆ, ಅಪ್ಪನೂ ತೀರೋಗ್ಬಿಡ್ತಾರೆ. ಸೊ ಕಂಪ್ಲೀಟ್ ಮನೆಯಲ್ಲಿ ಇಬ್ಬರೇ ಅಮ್ಮ ಮಗಳು. ಅವರಿಗೆ ಇಷ್ಟೊಂದು ಮಾನಸಿಕವಾಗಿ ನೋವಾಗುತ್ತೆ ಅಂದರೆ ಅವ್ರಿಗೆ ಏನು ಮಾಡಬೇಕು ಏನು, ಅಮ್ಮ ಅಂತೂ ಹುಚ್ಚಿ ಆಗೋ ಮಗ ಮಗಳು ತೀರೋದ್ಲು, ಆಮೇಲೆ ಗಂಡನೂ ತೀರೋದ, ಅಮ್ಮ ಅಂತೂ ಹುಚ್ಚಿ ಆಗ್ಬಿಡ್ತಾರಂತ ಅಷ್ಟೊಂದು ನೊಂದು ಹೋಗ್ತಾರೆ. ಆ ಅಮ್ಮನ ನೋಡ್ಕೊಂಡು ಇವಳಂತೂ ಇವಳಿಗೂ ಏನು ಮಾಡಬೇಕು ಇನ್ನು ಮುಂದೆ ಲೈಫಲ್ಲಿ ಹೇಗೆ, ಅಮ್ಮ ಅಂತೂ ಹೊರಗೆ ಹೋಗಿ ಗೊತ್ತಿಲ್ಲ, ನಾನು ಏನು ಮಾಡಬೇಕು, ಒಂದು ಅವರಿಗೆ ದೋಸ್ತಾನೇ ಇಲ್ಲ, ಏನು ಮಾಡಬೇಕು ಅಂತಲೂ ಅರ್ಥನೂ ಆಗ್ತಿಲ್ಲ, ಆ ರೀತಿ ಆಗೋಗ್ಬಿಡತ್ತೆ. ಅಂದರೆ ಅಪ್ಪ ಹೇಗೆ ಅಂದರೆ ಇವ್ರಿಗೆ ಹೊರಗಡೆ ಕಳ್ಸಿರಂಗಿಲ್ಲ, ಯಾರ ಜೊತೆನೂ ಬೆರೆಯೋದಾಗಿರ್ಬೋದು, ಅಷ್ಟೊಂದು ಹೆಣ್ಮಕ್ಳೆಲ್ಲ ಎಷ್ಟೇ ಆದರೂ ಒಂದು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಅಂಥೇಳಿ ಅಷ್ಟೇ ಸ್ಟ್ರಿಕ್ಕಲ್ಲಿ ಬೆಳೆಸಿರ್ತಾರೆ ಅವರು ಈ ಮಕ್ಕಳನ್ನ. ಆದರೂ ಕೂಡ ಅವರು ಸಿಸ್ಟ್ರ್ ದೊಡ್ಡ ಸಿಸ್ಟ್ರದ್ದು ಅವ್ರದ್ದು ಏನು ಸೂಸೈಡ್ಗೆ ಏನು ಕಾರಣ ಅಂತಲೂ ಅರ್ಥ ಆಗಂಗಿಲ್ಲ. ಎಲ್ಲರೂ ಬಣ್ಣ ಹಚ್ಚಿ ಲವ್ ಫೇಲ್ಯೂರ್ ಇರಬೇಕು, ಮತ್ತು ಎಕ್ಸಾಮಲ್ಲಿ ಫೇಲ್ ಆಗಿರಬೇಕು, ಏನೇನೋ ಬಣ್ಣ ಹಚ್ಚಿ ಮಾ ನೂರ ಎಂಟು ಮಾತಾಡಿದಾಗ ಅವ್ರ ತಂದೆಗೆ ಇನ್ನಷ್ಟು ಬೇಜಾರಾಗಿರುತ್ತೆ. ಸೊ ಅದನ್ನೆಲ್ಲ ಕೇಳಿಕೊಂಡೆ ಅವರು ಹ ಅತಿಯಾಗಿ ಕುಡಿತಕ್ಕೆ ದಾಸರಾಗಿ ಒಂದಿನ ಆ್ಯಕ್ಸಿಡೆಂಟಲ್ಲಿ ತೀರೋಗ್ಬಿಡ್ತಾರೆ. ಸೊ ಇವ್ಳಿಗೆ ಏನಾಗಿತ್ತು ಅಂತ ಸಿಸ್ಟ್ರಿಗೆ ಗೊತ್ತೇ ಇರೋಂಗಿಲ್ಲ ಆ್ಯಕ್ಚುಲಿ ಚಿಕ್ಕವಳಿಗೆ. ಸೊ ಇವಾಗ ಟೆಂತ್ ಇನ್ನೂ ಮುಗಿತಾ ಬಂದಿರುತ್ತೆ, ಏನು ಮಾಡಬೇಕು ಅಂತ ಆ್ಯಕ್ಚುಲಿ ಏನೂ ಗೊತ್ತೇ ಇರೋಂಗಿಲ್ಲ. ಪಾಪ ದೊಡ್ಡವಳು ಇನ್ನೂ ಅವಳಿಗೆ ಹೊರಗಡೆ ಬಿಟ್ಟಿರಂಗಿಲ್ಲ, ಅವ್ರು ಬರೀ ಸ್ಕೂಲು ಕಾಲೇಜು ಮನೆ ಇಷ್ಟೇ ಗೊತ್ತಿರುತ್ತೆ, ಇಷ್ಟೇ ಪ್ರಪಂಚ ಆಗಿರುತ್ತೆ. ಅಪ್ಪ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಅವ್ರದ್ದೇ ರಿಕ್ಷಾ ಆಗಿರೋದ್ರಿಂದ ಅವ್ರದ್ದೇ ರಿಕ್ಷಾದಲ್ಲಿ ಹೊರಗಡೆ ಕರ್ಕೊಂಡು ಹೋಗೋದು, ಎಂಜಾಯ್ ಮಾಡಿಸೋದು, ವಾಪಸ್ ಕರ್ಕೊಂಬರೋದು ಆಯಿತು, ಇಷ್ಟೇ ಆಗಿರುತ್ತೆ ಅವ್ರ ಪ್ರಪಂಚನೇ ಇಷ್ಟೇ ಆಗಿರುತ್ತೆ. ಎಲ್ಲಿ ಅಲ್ಲಿ ಇಲ್ಲಿ ಫ್ರೆಂಡ್ಸ್ ಜೊತೆ ಟೂರ್ ಹೋಗು, ಅಲ್ಲಿ ಸುತ್ತಾಡೋಕೆ ಹೋಗು, ಇಲ್ಲಿ ಸುತ್ತಾಡೋಕೆ ಹೋಗು, ಅದು ಏನೂ ಗೊತ್ತಿರೋಂಗಿಲ್ಲ ಅವರಿಗೆ. ಪಾಪ ಈ ರೀತಿ ಆದಾಗ ಹೊರಗಡೆ ಹೋಗಿ ತುಂಬ ಕಷ್ಟ ಆಗತ್ತೆ, ಏನು ಮಾಡಬೇಕು ಏನು ಒಂದು ಅರ್ಥ ಆಗಂಗಿಲ್ಲ, ಅಷ್ಟೊಂದು ಕಷ್ಟ ಆಗಿಬಿಡತ್ತೆ. ಸೊ ಹಾಗಾಗಿ ಏನು ಮಾಡಬೇಕು what next ಅಂದಾಗ ಮುಂದೆ ಲೈಫ್ನ ಪ್ರಶ್ನೆ ಬರುತ್ತೆ, ಏನು ಮಾಡಬೇಕು ಜೀವನಕ್ಕೆ, ಏನು ಮಾಡಿದರೆ ದಾರಿ ಸಿಗತ್ತಂತೇಳಿ. ಸೊ ಹಾಗೆ ಯೋಚನೆ ಮಾಡ್ತಾ ಅಮ್ಮ ಮಗಳು ಎಷ್ಟು ದಿನ ಅಂತ ಒಳಗಡೆನೇ ಕೂತ್ಕೊಳ್ಳೋಕ್ಕಾಗತ್ತೆ, ಅಳ್ತಾ ಕೂತ್ಕೊಳ್ಳೋಕ್ಕಾಗತ್ತೆ, ಹೊಟ್ಟೆಗಂತೂ ಬೇಕೇ ಬೇಕು. ಹಾಗಾಗಿ ಹೊರಗಡೆ ದುಡಿಯೋದು ಅನಿವಾರ್ಯ ಆಗಿಬಿಡತ್ತೆ. ಸೊ ಅಲ್ಲಿ ಇಲ್ಲಿ ಶಾಪಲ್ಲಿ ಅಲ್ಲಿ ಇಲ್ಲಿ ಕೆಲಸ ಹುಡ್ಕೊಂಡು ಫಸ್ಟು ಶಾಪಲ್ಲಿ ಕೆಲ್ಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾರಂತ. ಸೊ ಶಾಪಲ್ಲಿ ದಿನಸಿ ಶಾಪಲ್ಲೆಲ್ಲ ಹೋಗ್ತಾ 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 ಅಲ್ಲಿ ಸ್ವಲ್ಪ ಗಂಡು ಮಕ್ಕಳ ಬಿಹೇವಿಯರ್ ಸರಿ ಇರ್ಲಾರ್ಕ ಅಲ್ಲಿದು ಬಿಡ್ತಾಳಂತ. ಮತ್ತು ಅಲ್ಲಿದು ಬಿಟ್ಟು ಬೇರೆ ಅವ್ರ ಫ್ರೆಂಡ್ದೇ ಯಾವುದೋ ಒಂದು ಫ್ರೆಂಡು ಅಂದರೆ ಹೆಣ್ಮಕ್ಳು ಯಾವುದೋ ಒಂದು ರಿಲೇ ರಿಲೇಟಿವಲ್ಲಿ ಏನು ಏನೋ ಬಟ್ಟೆ ಶಾಪ್ ಅಂಗಡಿ ಇರುತ್ತೆ, ಅಲ್ಲಿ ಹೋಗೋಕೆ ಸ್ಟಾರ್ಟ್ ಮಾಡ್ತಾಳಂತ. ಸೊ ಅಮ್ಮ ಮನೆಯಲ್ಲಿ ಅಡುಗೆ ಮಾಡೋದು ಇಷ್ಟು ಮಾಡ್ತಿರ್ತಾರೆ. ಸೊ ಅಲ್ಲಿ ಹೋಗ್ತಾ ಅಲ್ಲಿ ಒಂದು ಮೂರು ನಾಲ್ಕು ತಿಂಗಳು ಹೋಗ್ತಾಳೆ ಹೋಗ್ತಾಳೆ. ಸೊ ಇವಳಿಗೆ ಇಷ್ಟೇ ಸಂಬಳ, ಏನು ಯಾವುದಕ್ಕೂ ಸಾಕಾಗಂಗಿಲ್ಲ, ಏನು ಮಾಡಬೇಕು ಅಂತ ಚಿಂತೆ ಆಗತ್ತೆ. ಸೊ ಏನು ಮಾಡಲಿ ಅಂಥೇಳಿ ಅಮ್ಮನೇ ಕೇಳಿದಾಗ, ಸೊ ಇವಾಗಂತೂ ಸೋಷಿಯಲ್ ಮೀಡಿಯಾ ತುಂಬ ವರ್ಕ್ ಆಗ ತುಂಬ ಮುಂದುವರೆದು ಬಿಟ್ಟಿದೆ, ಎಲ್ಲ ಯೂಸ್ ಮಾಡ್ಕೊಂಡು ಏನೇನೋ ಮಾಡ್ತಿದ್ದಾರೆ, ದುಡ್ಡು ಮಾಡ್ತಿದ್ದಾರೆ, ನೀನು ಏನಾದರೂ ಮಾಡು ಅಂತ ಹೇಳಿದಾಗ ಸೊ ಯೂಟ್ಯೂಬ್ ಚಾನಲ್ ಅವಳಿಗೆ ಒಂದು ಆಯ್ಕೆ ಆಗತ್ತೆ. ಸೊ ಅವಳು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೋತಾಳೆ. ಆದರೆ ಅವಳು ಏನು ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಯೂಟ್ಯೂಬಿಂದಾನೇ ಬರೋ ತನಕ ಅದ್ರದ್ದು ಬಂದ್ರೂ ಸಾಕಾಗಂಗಿಲ್ಲ ಅಂಥೇಳಿ ಅದರಲ್ಲಿ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾಳೆ. ಇತ್ತೀಚಿಗಂತೂ ಸಿಕ್ಕಾಪಟ್ಟೆ ಯೂಟ್ಯೂಬರ್ಸ್ ಎಲ್ಲ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಹಂಗೆ ಅವಳು ಈ ಹಿಂದೆಯೇ ಕೆಲವು ವರ್ಷಗಳ ಹಿಂದೆಯೇ ಸ್ಟಾರ್ಟ್ ಮಾಡ್ಕೊಂಡಂಥ ಸಿಸ್ಟ್ರ್ ಇವರು. ಸೊ ಹಾಗಾಗಿ ಅವಳು ಅಲ್ಲಿ ಹೋಗಿ ಎಲ್ಲ ಬಟ್ಟೆ ಶಾಪಲ್ಲಿ ಹೋಗ್ತಿರ್ತಾಳೆ, ಎಲ್ಲ ಗೊತ್ತಿರುತ್ತೆ, ಚೆನ್ನಾಗಿ ಮಾಹಿತಿ ಇರುತ್ತೆ. ಹಾಗಾಗಿ ಯೂಟ್ಯೂಬ್ ತಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಚಾಲ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿ ಸ್ಯಾರೀಸ್ ಎಲ್ಲ ಸೇಲ್ ಮಾಡ್ಕೊಂಡು ತನ್ನದೇ ಆದಂಥ ಒಂದು ಲೈಫ್ ಸ್ಟೈಲ್ದ ವ್ಲಾಗ್ಸ್ ಹಾಕ್ಕೊಂಡು ಇವಾಗ ಚೆನ್ನಾಗಿದ್ದಾರೆ. ಆದರೆ ಇದ್ರ ಮಧ್ಯೆ ಆಗಿದ್ದು ರಾಯರ ಪವಾಡ. ನಾನು ಅದನ್ನು ಯಾಕೆ ಮಿಸ್ ಮಾಡಿದೆ ಅಂದರೆ ಇವಾಗ ಕೇಳಿಸ್ಕೊಳ್ಳಿ. ಏನಂದ್ರೆ ಅಷ್ಟೊಂದು ಅಮ್ಮ ಅಳ್ತಿರ್ಬೇಕಾದ್ರೆ ಕುಗ್ಗೋದಾಗ ಅವಳಿಗೆ ಸುಮ್ಮನೆ ಏನೋ ಕೆಲಸ ಹುಡ್ಕೊಂಡು ಕೇಳಿಕೊಂಡು ಬರ್ತಿರಬೇಕಾದ್ರೆ ಒಂದು ಅವ್ರದ್ದು ಅವ್ರದ್ದು ಒಂದು ಓಣಿ ಬಿಟ್ಟು ದೂರದಲ್ಲಿ ಒಂದು ರಾಯರ ಮಠ ಕಾಣಿಸ್ಕೊಳ್ಳತ್ತಂತ ಅಳ್ತಾ ಬರ್ತಿರ್ತಾಳಂತೆ ಆಕಿ. ಅಳ್ಕೊತ ಬರ್ತಿರಬೇಕಾದ್ರೆ ನೆನೆಸ್ಕೊಂಡು ಅಲ್ಲಿ ಯಾರೋ ಒಬ್ಬರು ಬಂದುಬಿಟ್ಟು ಅಜ್ಜಿ ಕರ್ಕೊಂಡು ಹೋಗ್ತಾರಂತೆ ಮಠದಲ್ಲಿ. ಇವ್ಳು ಹೋಗಿ ಹೋಗೋಕೆ ರೆಡಿ ಇಲ್ಲ ಪಾಪ, ಆದರೂ ಬಾ ಅಮ್ಮ ನೀ ಇಲ್ಲಿ ಅಂಥೇಳಿ ಕರ್ಕೊಂಡು ಹೋಗ್ತಾರಂತೆ. ಕರ್ಕೊಂಡು ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಹೋಗಿ ಪ್ರದಕ್ಷಿಣೆ ಎಲ್ಲ ಹಾಕಿಸ್ಬಿಟ್ಟು ನಮಸ್ಕಾರ ಮಾಡಿ ಕೂತ್ಕೊಳ್ಳಂಗೆ ಅಲ್ಲಿ ರಾಯರ ಮುಂದೆ ಕೂತ್ಕೊಂಡು ಕೂಡಲೇ ಇವಳಿಗೆ ಅಳು ತಡೆಯೋಕ್ಕೆ ಆಗಲಿಲ್ವಂತೆ. ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ. ಅಲ್ಲಿರೋರೆಲ್ಲ ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಕೇಳಿದಾಗ ಅಲ್ಲಿರುವಂಥ ಅಜ್ಜಿ ಮುಂದೆ ಎಲ್ಲ ಶೇರ್ ಮಾಡ್ಕೊಂಡಾಗ, ಹೌದಾ ಏನೂ ಯೋಚನೆ ಮಾಡಬೇಡ, ರಾಯರ ಮಠಕ್ಕೆ ಬಂದಿದ್ದೀಯಾ, ಇನ್ನು ನಂಬಿದಿ, ಇವ್ರನ್ನ ನಂಬಿ ಪೂಜಿಸುತ್ತಾ ಖಂಡಿತ ಒಂದು ಒಳ್ಳೆ ದಾರಿ ಸಿಗತ್ತೆ ಅಂತ ಅವ್ರು ಹೇಳ್ತಾರಂತ. ಆಯಿತು ಅಂಥೇಳಿ ಅಲ್ಲಿಂದ ಅವರು ಹೋಗಿರ್ತಾರೆ ಮಠಕ್ಕೆ. ಬಂದು ಹೋಗೋಣ ಅವಳಿಗೆ ಸ್ವಲ್ಪ ಭರವಸೆ ಏನೋ ಒಂಥರ ಅಂಗಡಿಗೆ ಹೋಗ್ತಾ ಇರಬೇಕಾದ್ರೆ ಏನೋ ಒಳ್ಳೇದಾಗತ್ತೆ, ಏನೋ ಒಂದು ಲೈಫಲ್ಲಿ ಏನೋ ಚೇಂಜಸ್ ಸಿಗತ್ತೆ ಅನ್ನೋ ಒಂದು ಕ ಕುತೂಹಲದಲ್ಲಿ ಅವರು ಮನೆಗೆ ಬಂದುಬಿಟ್ಟು ಆಮೇಲೆ ಹೋಗ್ತಾ ಒಂದು ವಾರ ಎರಡು ವಾರ ಹಾಗೆ ಮಠಕ್ಕೆ ಹೋಗ್ತಾ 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 ತುಂಬ ನಂಬಿಕೆ ಬಂದುಬಿಟ್ಟು ಲೈಫಲ್ಲಿ ಚೇಂಜಸ್ ಅಲ್ಲಿಂದ ಸಿಕ್ಕಿಬಿಟ್ಟು ಅಲ್ಲಿಂದಲೇ ಜಾಬ್ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಜಾಬ್ ಸ್ಟಾರ್ಟ್ ಮಾಡಿಕೊಂಡು ಲೈಫಲ್ಲಿ ಒಂದು ವ್ಲಾಗ್ಸು ಯೂಟ್ಯೂಬ್ ಏನೋ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಲೈಫಲ್ಲಿ ಸ್ಟಟ್ ಸೆಟ್ಲಾಗಿದ್ದು ಅವರು. ಸೊ ಈ ರೀತಿ ಅವರು ಸ್ವಲ್ಪನೇ ನಂಬಿದರೂ ತುಂಬ ಚೆನ್ನಾಗಿ ಒಳ್ಳೆಯದಾಗತ್ತೆ ಬರ್ಬರ್ತಾ ಅವಳೆಲ್ಲ ಬಿಸ್ನೆಸ್ ಆಗಿರ್ಬೋದು, ಆಮೇಲೆ ಯೂಟ್ಯೂಬ್ ಕೂಡ ಬೇಗನೆ ಎಲ್ಲ ಮೊನಿಟೈಸು ಆಮೇಲೆ ಎಲ್ಲ ಆಗಿ ಚೆನ್ನಾಗಿ ವಿಡಿಯೋಸ್ ಎಲ್ಲ ವೈರಲ್ ಆಗಿ ತುಂಬ ಚೆನ್ನಾಗಿ ಅರ್ನಿಂಗ್ಸ್ ಕೂಡ ಸ್ಟಾರ್ಟ್ ಆಗತ್ತೆ. ಅಲ್ಲಿಂದ ಮತ್ತು ಸ್ಯಾರಿ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ಆಗತ್ತೆ. ಸ್ಯಾರಿ ಕೂಡ ತು ಸಿಕ್ಕಾಪಟ್ಟೆ ಸೇಲ್ ಆಗ್ತಿರ್ತಾವೆ, ಒಳ್ಳೆಯ ರೀತಿ ಸೇಲಾಗಿ ಎಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಅರ್ನಿಂಗ್ಸ್ ಆಗ್ತಿರತ್ತೆ ಅದರದ್ದು ಕೂಡ ಬಿಸ್ನೆಸ್ಸು. ಅಲ್ಲಿಂದ ತುಂಬ ಜನ ಪರಿಚಯ ಆಗಿ ಅವಳೆಲ್ಲ ನೋವು ಮರೆತು ಫ್ರೆಂಡ್ಸು ಫ್ಯಾಮ್ಲಿ ಎಲ್ಲ ಚೆನ್ನಾಗಿ ಲೈಫಲ್ಲಿ ಸೆಟ್ಲ್ ಆಗ್ಯಾಳಂತ. ಸೊ ಇಷ್ಟೆಲ್ಲ ಸ್ಟೋರಿನ ಕೇಳಿದ ಬಳಿಕ ನಿಮಗೆ ಏನು ಅನಿಸ್ತಂತ ದಯವಿಟ್ಟು ಕಮೆಂಟ್ ಮಾಡಿರಿ. ಸೊ ಎಲ್ಲರ ಲೈಫಲ್ಲಿ ಕಷ್ಟ ಬರ್ತಿರ್ತಾವೆ, ಹೋಗ್ತಿರ್ತಾವೆ. ಸೊ ಆದಷ್ಟು ಎದೆಗುಂದ ಗುಂದದೆ ಒಂದು ಒಳ್ಳೆಯ ಮಾರ್ಗದ ಕಡೆ ನಾವು ಹೆಜ್ಜೆ ಹಾಕಿದ್ರೆ ಖಂಡಿತ ಸಕ್ಸಸ್ ಎಂಬುದು ಸಿಕ್ಕ ಸಿಗ್ತೈತಿ ಅಂತ ಇವ್ರು ನೋಡಿ ಹೇಳ್ಬೋದು. ಸೊ ಇವತ್ತಿನ ಸ್ಟೋರಿ ಬಂದುಬಿಟ್ಟು ಇಷ್ಟೇ ಆಗಿರುತ್ತೆ. ಯಾರಿಗಾದರೂ ನಿಮ್ಮ ಲೈಫಲ್ಲಿ ಆಗಿರುವಂಥ ಸ್ಟೋರಿನ ಶೇರ್ ಮಾಡಬೇಕಂದ್ರೆ ಖಂಡಿತ ಮೆಸೇಜ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.